Hey guys, welcome back to new vlog. ಈಗ ಆ್ಯಕ್ಚುಲಿ ಈಗ ನಾನು ಮತ್ತು ನಮ್ಮ ಅಣ್ಣ ಈಗ ಫಿಶ್ ತರೋಣ ಅಂತ ಈಗ ಫಿಶ್ ತರಕ್ಕೆ ಈಗ ಹೋಯ್ತಾ ಇದ್ದೀವಿ. ಸೊ ಚಲೋ ಗಾಯ್ಸ್, ಈಗ ಫಿಶ್ ತಗೊಂಡು ಬರೋಣ. ಇವತ್ತು ನಮ್ಮ ಮನೇಲಿ Sunday special fish, fish fry, fish ಸಾಂಬಾರಾ?
ಗೊತ್ತಿಲ್ಲ ನನಗೆ.
ನನ್ನ ಪ್ರಕಾರ ಎರಡೂ ಮಾಡ್ಬೋದು, ಸಾಂಬಾರು ಮತ್ತು ಫ್ರೈ. ಬಟ್ ನಂಗೆ ನಾನು ತಿನ್ನೋದು ಫ್ರೈಯೇ ಗುರು, ನಂಗೆ ಸಾಂಬಾರ್ದು ಏನಪ್ಪ ಇಷ್ಟನೇ ಆಗಲ್ಲ. ಸೊ ಚಲೋ ಗೈಸ್, ಈಗ ಟೈಮು ಬೆಳಗ್ಗೆ 9:45 ಆಗೈತೆ ಟೈಮು. ಇವತ್ತು ಬೆಳಗ್ಗೆ 5:30 ಹಂಗೆ ಅಲಾರಾಮ್ ಇಟ್ಟಿದ್ದೆ, ಎದ್ದೆ, ಅಲಾರಾಮ್ ಹೊಡೀತು ಎದ್ದೆ. ಇವತ್ತು ಸಂಡೇ ಅಲ್ವಾ ಅಂದ್ಕೊಂಡು ಆಮೇಲೆ ನಿದ್ದೆ ಮಾಡಿಬಿಟ್ಟೆ.
ಏನು ಫಿಶಿನ ಸಾಂಬಾರು ತಿನ್ನಲ್ವಾ ನೀನು?
ಓಹೋ.
ಬಾ ತಿನ್ಸು ಪಾಪ.
Is it gonna last? What if I try to push through my past? But I don't even know if I ever fall. Will they even notice? Never cared for a goodbye.
ಫಿಶಲ್ಲಿ ಏನೇನು ಮಾಡ್ತಿದ್ಯಾ? ಫಿಶ್ ಫ್ರೈ ಮತ್ತು ಫಿಶ್ ಸಾಂಬಾರಾ? ಬೂತಾಯಿ ಫಿಶ್ ಯಾವುದಕ್ಕೆ?
ಸಾಂಬಾರಿಗೆ.
ಸಾಂಬಾರ್ಗ. ಇದು ಇನ್ನೊಂದು ಫ್ರೈ.
ಫ್ರೈಗೆ.
ಅದ್ಯಾ ಫಿಶ್ ಹೆಸ್ರೇನು?
ಬಾಂಗ್ಡೆ ಫಿಶ್.
ಬಾಂಗ್ಡೆ. ಗೈಸ್, ನಮ್ಮ ಅಣ್ಣ ಶೆಡ್ಡಿಂದ RX ತೆಗ್ದವನೆ. ಅವನೇನ ಈಗ ಫ್ರೆಂಡ್ ಮನೆ ಗೃಹ ಪ್ರವೇಶನ ಇದೆಯಂತೆ. ಈಗ ಅವರು ಗೃಹ ಪ್ರವೇಶಕ್ಕೆ ಈಗ ಹೋಗ್ಬಿಟ್ಟು ಬರ್ತಾವನೆ. ಅದು RX ಅಲ್ಲಿ ಗೈಸ್, RX ಅಲ್ಲಿ. ಆ್ಯಕ್ಚುಲಿ ನನ್ನ ಕರ್ದ, ಬಟ್ ನಾನೇ ಬರಲ್ಲ ಅಂದೆ.
ಹಾಂ.
ಹ್ಞೂ, ಏನಿಲ್ಲ.
ನೀನು ಕರೆದೆ, ನೀನು ಬರಲ್ಲ ಅಂದಲ್ಲ.
ಹ್ಞೂ, ಅದನ್ನೇ ಹೇಳಿದ್ದು. ಚಾಲಿ ಜೂಟ್ ಜೂಟ್ ಚಾಲಿ ಜೂಟ್ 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 ಜೂಟ್. ಹೇ, ನಡಿಲ್ಲ ಸಾಕು. ಜೂಟ್.
Jute jute Charlie jute Charlie jute. ಬಾ ನೋಡ ನಂಗೆ ಬಾ. ಜೂಟ್ ಚಾರ್ಲಿ ಜೂಟ್ ಬಾ ಚಾರ್ಲಿ, ಇಡೀ ನನ್ನ ಬಾ. ಏ ಹಿಡಿಯಕ್ಕಾಯ್ತಿಲ್ಲ ಅಲ್ಲ, ಬಾ ತಾಯ್ ಇಳಿ ಆ ಕಡೆ. ಗೈಸ್, ನಮ್ಮಮ್ಮ ಈಗ ಫಿಶ್ ಫ್ರೈ ಮಾಡೋಕ್ಕೆ ಎಲ್ಲ ಈಗ ರೆಡಿ ಎಲ್ಲ ಮಾಡ್ಕೊಂಡವ್ರೆ. ಇನ್ನೇನು ಜಸ್ಟ್ ನಮ್ಮಮ್ಮ ಈಗ ತಾನೇ ಅಡುಗೆ ಮನೇಲಿ ತೋರ್ಸ್ಕೊಬಿಟ್ಟು ಬಂದೆ ನಿಮಗೆ. ಗೈಸ್, ನಮ್ಮಮ್ಮ ಹಿಂಗೆ ಹಿಂಗೆ ಫ್ರೈ ಎಲ್ಲ ಮಾಡ್ತವ್ರೆ ಅಂತ ನೋಡಿದ್ರೆ ಒಂದು 10 ನಿಮಿಷಕ್ಕೆ ಈಗ ಊಟ ಎಲ್ಲ ರೆಡಿ ಮಾಡಿಕೊಟ್ಟವ್ರೆ. ಕುಸ್ಲಕ್ಕಿ ರೈಸು, ಆಮೇಲೆ ಒಂದು ಬೂತಾಯಿ ಮೀನು, ಸಾಂಬಾರು ಮೀನು, ಬಾಂಗಡ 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 ಫ್ರೈ. ಓಕೆ ಗೈಸ್, ನಾನು ನಿಮಗೆ ಊಟ ಎಲ್ಲ ಆದಮೇಲೆ ಮತ್ತೆ ಸಿಗ್ತೀನಿ ಗೈಸ್. ಬಾಯ್. ಬಿಸಿಲು ಬಿಸಿಲು ನೋಡ್ಗುರು, ಏನು ಬಿಸಿಲೈತಿ ಇವತ್ತಂತೂ, ಫುಲ್ಲು ರಣ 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 ಅಂತೈತೆ ಸೂರ್ಯ. ಅದೆಲ್ಲ ಚರ್ಲಿ ರಣ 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 ಅಂತೈತೆ. ಗೈಸ್, ನಮ್ಮಮ್ಮ ನಮ್ಮ ಅತ್ತೆ ಅವ್ರ ಪಾಪಗೆ, ಅಂದರೆ ನಮ್ಮ ಮಾಮ ಅವ್ರ ಪಾಪಗೆ ಇದು ಮೊಳಕೆ ಕಾಳೆಲ್ಲ ಏನೇನೋ ಅಮ್ಮ ಏನಮ್ಮ ಅದು ನಂಗೆ ಹೇಳಕ್ಕೆ ಗೊತ್ತಿಲ್ಲ.
ಮೊಳಕೆ ಕಟ್ಟಿದ ಕಾಳಿವು.
ಮೊಳಕೆ ಕಟ್ಟಿದ ಕಾಳಂತೆ, ಅದನ್ನೀಗ ಇಲ್ಲಿ ಬಿಸಿಲು ಗಿಡಕ್ಕೀಗ ಬಂದವ್ರೆ ನೋಡಿ ಇಲ್ಲಿ. ಅಲ್ಲಿ ಕೆಳಗಡೆ ಇಡ್ಲ ಇದಾ?
ಬೇಡ ತಡಿಯಲ್ಲ.
ಇದು ಹಿಂಗೆ ಇಡ್ತೀಯಾ ಅಮ್ಮ? ಗಾಳಿ ಜೋರ ಗಾಳಿ ಇವೆಲ್ಲ ಬೀಳಲ್ವಾ?
ಇಲ್ಲ,
ನಾವೊಂದು ಟೆರೆಸ್ ಮೇಲೆ ಒಂದು ಮಂಚ ಥರ ತರ್ಬೇಕಣಮ್ಮ.
ಈ ಬಿಸಿಲಲ್ಲ ಶೀಟ್ ಹಾಕ್ಸ್ಬಿಟ್ಟು ತರ್ಬೇಕಷ್ಟೆ.
ಶೀಟ್ ಬೇಡ, ಶೀಟ್ ಯಾಕೆ ಆಮೇಲೆ ಬೆಳಕು ಬರಲ್ಲ ಮೇಲೆ.
ಯಾಕೆ ಬೆಳಕು ಬರಲ್ಲ?
ಬೇಡ ಸುಮ್ಮನಿರು, ಸೈಡಲ್ಲಿ ಬರ್ತದೆ.
ಇಲ್ಲೆಲ್ಲ ಸೈಡಲ್ಲೆಲ್ಲ ಬೆಳಕಿರುತ್ತೆ
ಆ ಶೀಟ್ ಹಾಕ್ಸೋದು ಬೇಡ ಇಲ್ಲಿ.
ನೋಡಲ್ಲೆಲ್ಲ ಹಾಕ್ಸಿದ್ದಾರೆ.
ಅಲ್ಲ ಅವ್ರು ಬೇರೆಯವ್ರು ಹಾಕ್ಸ್ಲಿ. ಅಣ್ಣ ಶೆಡ್ಡಿ ನಿಲ್ಸ್ಬೇಕಂತೆ.
ಒಂಚೂರು ಆ ಕಡೆ.
ಇದು ಸ್ಟಾರ್ಟ್ ಮಾಡಿದ್ದ ಲೂನಾ?
ಇಲ್ಲ, ಪಪ್ಪ ಮಾಡಿದ್ದು.
ಗೈಸ್, ಆಕ್ಚುಲಿ ಇವಾಗ ನಮ್ಮ ಅತ್ತೆ ಬರ್ತವ್ರೆ ಊರಿಂದ, ಬಾಳೆಹೊನ್ನೂರಿಂದ. ಈಗ ಹಂಗೆ ಇಲ್ಲಿಗೆ ನಮ್ಮನೆ ಕಡೆ ಈಗ ಬರ್ತವ್ರೆ. ಮೋಸ್ಟ್ಲಿ ಸುಮ್ಮನಿರ್ಲ, ಮೋಸ್ಟ್ಲಿ ಈಗ ಆಟೋದಲ್ಲಿ ಈಗ ಬರ್ತಿರ್ಬೇಕೀಗ. ಹೇಯ್ ಕಾಲ್ ತಗತೀನಿ.
ಅಲ್ಲಿ ಯಾವ್ದೋ ಒಂದು ಹುಡುಗಿ ಒಂದು ರೌಂಡ್ ಕರ್ಕೊಂಡೋಗೋ ಪೂರ್ವಮ್ ಅಂತ ಕೇಳ್ತಿದ್ಲಂತೆ.
ಹೌದಾ?
ಹೇಳ ನಿಜ. ಏ, ನಂಗೆ ಮಾತ್ರ ಹೇಳ್ತೀಯ, ಅಮ್ಮಂಗೆ ಹೇಳು.
ಅವನೇನು ನೀನಲ್ಲ.
ಒಂದಲ್ಲ, ಇಬ್ರು ಜನ ಕೇಳಿದ್ರು.
ಮೂರು, ಒಬ್ರು ಟ್ಯಾಂಕ್ ಮೇಲೆ, ಇನ್ನಿಬ್ರು ಹಿಂದ್ಗಡೆ. ನಂಗಾದ್ರೆ ಕೇಳ್ತಾರ ಸ್ಪ್ಲೆಂಡ್ರಲ್ಲಿ, ಅದಕ್ಕೆ.
ನೀನು ಕೂದಲು ಬಿಡ್ತಾನಂದ್ರೆ ಇಲ್ಲಿ ಕೇಳ್ತಾರೆ. ನೀನು ಚಿರುವೆ.
ಗಾಯ್ಸ್, ಏ ದೇಖೋ ಗಾಯ್ಸ್, ನಮ್ಮ ಮನೆಗೆ ಹಿಂಗೆ ಎಂಟ್ರಿ ಆದ ತಕ್ಷಣ ನಿಮಗೆ ಇದು ಸಿಗುತ್ತೆ.
ನಾನು ಒಣಕಿದ್ದೆ.
ಈಗ ದೆನಾರ್ ಹಿಂಗೆ ನಿಮಗೆ ತಲೆ ತಾಗಿಸ್ಕೊಂಡೋದ್ರೆ ನೀವು ಒಳ್ಳೆ ಹೈಟ್ ಇದ್ದೀರಾ ಅಂತ.
ಇವತ್ತೊಂದಿನ ಒಣಗಾಕದಲ್ವಾ?
ಅದೇ ತಗೊಂಬರಕ್ ಹೋಯ್ತಿದ್ದೀನಿ.
ಅಂತೂ ಇಂತೂ ನಮ್ಮತ್ತೆ ಬಂತು. ಲೈ.
ತಗ ಪ್ರಭು, ಇಲ್ಲೇ ಇಟ್ಕೊ.
ಏನಾ? ಹಾ, ಏನ ನಿದ್ದೆ ಮಾಡಿದ್ರ ಬಸ್ಸಲ್ಲಿ?
ಮಲಗಿದ್ರ?
ಹಾ, ಹ್ಞೂ, ಮಲಗಿದ್ದೆ. ಆಮೇಲೆ ಅಮ್ಮ ಎಬ್ರಿಸ್ತು, ಎದ್ದೇಳು ಎದ್ದೇಳು, ಅತ್ತೆ ಬತ್ತೈತೆ ಅಂತ.
ಬಸ್ಸಲ್ಲೆಲ್ಲ ಅಳೋದು. ಇಲ್ಲಿ ಆಗ್ರೆ ಹತ್ರ ಈ ಕಡೆ ಬರುವಾಗ.
ಅಮ್ಮ, ಈಗ ಬಂದ್ರಾ?
ಹಾ, ಚೆನ್ನಾಗಿದೆ.
ಏ ಬಂಗಾರಿ, ಮುದ್ದು ಬಂಗಾರಿ, ಮುದ್ದು ಬಂಗಾರಿ, ಯಾರು ಇವರೆಲ್ಲ?
ಮಾಕೋ ಅಳ್ತಿದ್ದಂತಲ್ವ?
ಆನವ.
ಮಾಕೋ ಬಂಗಾರ.
ಮುದ್ದು ಬಂಗಾರಿ.
ಮಾಕೋವ.
ಹೂವೆ ಹೂವೆ.
ಅಳ್ತೈತೆ.
ಅಳ್ಬೇಡಿ, ಅಳ್ಬೇಡಿ, ಅಳ್ಬೇಡಿ.
ಹೊಸ ಜನ ನೋಡಿದ್ರೆ ಅಳ್ತಾಳೆ.
ಈಗ ಅಭ್ಯಾಸ ಮಾಡ್ಕೊಂಡೈತೆ.
ಬಸ್ಸಲ್ಲಿ ಗಾಳಿ ಒಂದ್ ಸ್ವಲ್ಪ ಹೊತ್ತು.
ಅವನು.
ಎಷ್ಟೊತ್ತಿಗೆ ಹೊರಟ್ರಿ ಅಲ್ಲಿಂದ?
ಬಂಗಾರ ಅದು.
ನೋಡಿ, ಫೋನು ಫೋನ್ ಫೋನು ಫೋನು. ಹಾ, ಫೋನು ಮೊನ್ನೆ ನೋಡಿದ್ದೆಲ್ಲ ಫೋನು. ಹಾಂ, ತಗೊಳ್ಳಿ.
ಏನು ಹೆಂಗ್ ನೋಡು.
ನೋಡಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಮನ್ಗಿಸ್ಬಿಟ್ಟು ಬಿಟ್ಬೇಕಾ ಇದು?
ಹಿಡ್ಕ ಹಿಡ್ಕ, ಫೋನ್ ಹಿಡ್ಕ.
ಕೊಡುವಂತ
ಅಲ್ಲ ಕಣಮ್ಮ, ಇಷ್ಟೊಂದು ಅಭ್ಯಾಸ ಮಾಡಬೇಡ.
ಫೋನು ಇದು ಅವರಪ್ಪ ವಿಡಿಯೋ ಕಾಲ್ ಮಾಡ್ತಾರಲ್ಲ, ನೋಡ್ಸುತ್ತೆ ಅದನ್ನ.
ಅಲ್ಲ, ನಾನು ಹೇಳೋದು ಈ ಊಟ ಮಾಡ್ಬೇಕಾದ್ರೆ ತೋರ್ಸೋದು.
ಅವಾಗೆಲ್ಲ ನೋಡಲ್ಲ.
ಸ್ವಲ್ಪ ಅವಾಯ್ಡ್ ಮಾಡು ನಿಧಾನಕ್ಕೆ.
ಇಲ್ಲ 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 ಇಲ್ಲ.
ನಿಧಾನ ಕಲ್ತಿಯಲ್ಲವ,
ಓನ್ ಮಗ್ನ.
ನಿಧಾನ ಕಲ್ತಿಯಲ್ಲವ್ವ.
ಗೈಸ್, ನಮ್ಮಮ್ಮ ಫಿಶ್ಶು ಈಗ ಬೇಯಿಸ್ತವ್ರೆ. ಗೈಸ್, ನಮ್ಮ ಅಣ್ಣಂಗೆ ಒಂದು ಚಾಲೆಂಜ್ ಕೊಟ್ಟಿದ್ದೀನಿ, ಪಾಪುನ ನಗಾಡ್ಸ್ಬೇಕು ಅಂತ. ನೋಡೋಣ ನಗಾಡ್ಸ್ತಾನೆ ಇಲ್ವೋ ಅಂತ. ನಗಾಡವ ನೋಡೋಣ, ನಗಾಡವ. ಚಾಲೆಂಜ್, ನಗಾಡವ.
ಇಲ್ಲ, ನಗಾಡಲ್ಲ ನಾನು, ನಗಾಡಲ್ಲ ಅಲ್ವಾ? ನಾನು ನಗಾಡ್ಸಿದ್ರೆ.
ಫೋನು ಫೋನ್ ನೋಡ್. ನೋಡಿ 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 ನೋಡಿ, ಫಿಶ್ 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 ನೋಡಿ, ಫಿಶ್.
ನೋಡು, ನೀನ್ ಬತ್ತಿದ್ದಂಗೆ ಹಂಗೆ ಬಂದ ನೋಡು ಬಂಗಾರ.
ಇಲ್ಲಿ ನೋಡು.
ಒಳ್ಳೆ ನೋಡಲ್ಲ, ನಾನು ಫೋನೇ ನೋಡ್ತೀನಿ ಮತ್ತೆ. ಕಲ್ತ್ಬಿಟ್ಟೈತೆ ಫೋನ್ ನೋಡಿ ನೋಡಿ.
ಮುದ್ದಮ್ಮ, ಅವನು ಮುದ್ದಮ್ಮ ಅಕ್ಕಿ ತಗೊಂಡಂತ.
ಅಳುತ್ತೆ. ನಾನು ಮುಖ ಮಾಡ್ಕೊಳ್ಳೋದು ನೋಡೋದು.
ಚಿರು ಕರ್ಕೊಂಡೋಗೋಣ. ಕೊಳವ ಒಂಚೂರು ಹೊತ್ತು ಕಾಳು ಇದು ಮಾಡ್ತೀನಿ, ಮಿಲ್ಲಿಗೆ ತಗೊಂಡೋಗ್ಬಿಟ್ಟು ಬರ್ಲಿ.
ಇದು ಕಾಳು ಜಾಸ್ತಿ ಐತ ಅಂತ.
ಕಾಳು ಜಾಸ್ತಿ ಆಯ್ತು. ಕಾಳು ಬರೀ ಕಾಳಲ್ಲ ಇದು, ಎಲ್ಲ 100 100 ಗ್ರಾಮು. ಅಕ್ಕಿ 100, 100 ಗ್ರಾಮು. ಇದು ರಾಗಿ ಮಾತ್ರ ಅರ್ಧ ಕೆಜಿ, ಗೋಧಿ ಕಾಲು ಕೆಜಿ, ಇದು ಅಕ್ಕಿ 100 ಗ್ರಾಮು. ಇದೆಲ್ಲ ಒಂದೊಂದು ಕಪ್ಪು 100 ಗ್ರಾಮ್ಗಿಂತ ಕಡಿಮೆ.
ಮಾಡಿಸಿ ನೋಡೋಣ.
ತಿನ್ಸ್ ನೋಡಿ.
ಫುಲ್ ನೈಸು.
ಹೋಗಲ್ಲ.
ಹೇಳು, ಅಷ್ಟೇನಾ ಫುಲ್?
ಅಷ್ಟೇ, ಇನ್ನೇನಿಲ್ಲ.
ಇಷ್ಟೇನಾ ಫುಲ್? ಇದು ಲಾಕ್ ಮಾಡ್ಲಾ?
ಲಾಕ್ ಮಾಡಬೇಡ, ಬಿಸಿ ಇರುತ್ತಲ್ಲ, ಬೆವತ್ತಂಗಾಗುತ್ತೆ. ಆ ಕಡೆಯಿಂದನೂ ಬರ್ಬೇಕಾದ್ರೂ ಲಾಕ್ ಮಾಡಬೇಡ.
ಅಣ್ಣ ಬಾ, ಇಬ್ರು ಹೋಗ್ಬಿಟ್ಟು ಬರೋಣ, ಇದು ಆಗಲ್ಲ ಒಬ್ರಿಗೆ. ಹುಷಾರು ಕ್ಯಾಬ್. ಅಲ್ಲ, ಹಿಂದೆ ಕುತ್ಕ ಅಂತ ನೋಡಿ, ಸ್ಕೂಟಿನೂ ಒಂದು ರೌಂಡ್ ಕೊಡಲ್ಲ.
ಅತ್ತ ಯಾತಲೆ
RXR ನೀನು ಹೆಂಗ ಓಡ್ಸಾಡ್ತೀನಿ, ನಂಗೆ ಸ್ಕೂಟಿನಾದ್ರೂ ಕೊಡು.
ಅಲ್ಲ, ವಿಡಿಯೋನು ಮಾಡ್ತಾನೆ, ಅಲ್ಲಿ ಓಡಿಸ್ತಾನಂತೆ.
ಅದೇ ಟ್ಯಾಲೆಂಟ್.
ಟಾಯ್ಲೆಟ್ ನಿಂದು ಬಾ.
ಮಿಲ್ಲು ದುಡ್ಡು ಪೈಸಾ ಪೈಸಾ ಮಸ್ತ್ ಎಷ್ಟಂತ?
20 ಕೊಟ್ಟಿದ್ದ ಅಮ್ಮ.
ಇಲ್ಲ, 30 ಕೊಡ್ತು.
ಎಷ್ಟಣ್ಣ?
ಗೈಸ್, ತಲೆ ಕೂದಲಿಗೆ ಎಣ್ಣೆ ಹಚ್ಚೇ ಇಲ್ಲ ಗುರು. ಒಂದು 2 ವೀಕ್ಸ್ ಆಯಿತು, ಅಲ್ಲ 1 ವೀಕ್ ಆಯಿತು. ನೋಡಿ, ಫುಲ್ಲು ಡ್ರೈ ಆಗಿಬಿಟ್ಟೈತೆ. ಇವತ್ತು ಫುಲ್ ಕ್ಲೀನಾಗಿ ಹಚ್ಚಿಸ್ಕೊಳ್ಳೋಣ ಬಾ. ಅದು ಫುಲ್ ಕ್ಲೋಸ್ ಮಾಡಿಬಿಡ.
ಯಾಕೆ ಧೂಳು?
ಗೈಸ್, ಪಾಪು ಮಲ್ಗೈತೆ. ಈಗ ಸ್ವಲ್ಪ ಸೌಂಡ್ ಆದರೆ ಎದಳ್ತಾಳೆ.
ಬಾಯ್ ಮಾಡು.
ನಾನು ನೆಕ್ಸ್ಟ್ ಭಾನುವಾರ ಬರೋಣ ಅಂತ.
ತಿನ್ ಮಗ್ನೆ, ಹಾಕು ಬಾಯಿಗೆ.
ಅಮ್ಮನ್ ಪ್ಯಾಚ್ ಮಾಡ್ತು.
ಅದು ಕಟ್ ಮಾಡ್ಕೊಡ್ಬೇಕು. ಅದು ಕೊಟ್ರೆ ಕೈಯಲ್ಲಿ ಹಿಡಿಯಕ್ಕೆ ಆಗಲ್ಲ ಅದನ್ನ.
I just wanna be alone.
ತಾತ, ಲೇ, ಮನೆ ಬಂತು, ನಿನ್ ಮನೆ ಬಂತು.
ನೋಡ್ ತಾತ.
ನೋಡು, ಸ್ಮೈಲ್ ಕೊಡ್ತೈತೆ ಅಜ್ಜಿ. ಹ್ಞೂ, ಈಗ.
ಮಗನಲ್ಲೇ ಬಿಟ್ಟು ಬಂದಿ.
ಹುಡುಕ್ತೈತೆ ತಡಿ.
ಅದಕ್ಕೆ ಹೇಳಿದ್ದು, ಇದು ಅರ್ಧಂಬರ್ಧಂ ಕರೆದು ಬಂದು.
ಹುಡುಕ್ತಿದ್ದೀರಲ್ವಾ?
ಇಲ್ಲ, ಗೊತ್ತಾಯ್ತು ನಂಗೆ ಹಾಲು ಕರಿ.
ಗೈಸ್, ನಮ್ಮ ಮಾಮ ಇಲ್ಲಿ ಹಾಲು ಕರಿತಿರ್ಬೇಕು ಇಲ್ಲಿ ಕೊಡ್ಕೆಲಿ. ಎಲ್ಲ ಒತ್ತ ಕಡೆ ಲೈಟ್ ಹಾಕವ ಕೊಡ್ಕೆದು. ನಗಾಡ್ತೈತಾ ಅತ್ತೆ? ನೀವ್ ಹಂಗೋಗಿ ಪಾಪು ಐತಲ್ಲ. ಹುಚ್ಚೇನಾರು ಉಯ್ಕತ್ತ? ಇಲ್ಲ ಅಲ್ಲ, ನೀನ್ ನನ್ ಜೊತೆ ಆದ್ರೆ ಅಳ್ತೀಯ ನೀನು, ಅಳ್ತೀಯ ನೀನು. ಫೋನ್ ನೋಡಿ, ಫೋನು ನಾಲ್ಗೆ ಏನ?
ಜಿಗ್ಗ ಜಿಗ್ ಜಿಗ್ಗ ಜಿಗ್ಗ ಕೆಂಪಿ ಕೆಂಪಕ್ಕ.
ನೋಡಿದ್ರೆ ಮತ್ತೆ.
ನೋಡ್ಬಿಟ್ಟು ಹೆಂಗ್ ನಗಾಡ್ತು ಗೊತ್ತಾ?
ಹಾಲಿಲ್ಲ ಕಣೋ.
ಕಂಡಿಡಿತಾಳು ಎಲ್ಕೊಳಕ್ಕೆ. ಕೈ ಹಿಂಗ್ ಅಂತಾಳೆ.
ಹಾಕ ಮಗಳು, ಹಾಕು.
ಗೋಡೆನ ಬಡ್ಕೊಳ್ಳೋದು ಅಂದ್ರೆ ಇಲ್ಲಿಗೂ ಅಲ್ಲಿಗೂ ಚೇಂಜ್ ಆಯ್ತಲ್ಲ ನೋಡು, ಇದಕ್ಕೆಲ್ಲ ಗೊತ್ತಾಯ್ತದ ಮಾತ್ರ.
ಅತ್ತೆ, ಇಷ್ಟಕ್ಕೊಂದು ಟೀ ಕೊಟ್ಟಿದ್ದೀರಲ್ಲತ್ತೆ ಫುಲ್.
ಹಾಕ ಮಗಳು.
ಸ್ವೀಟ್ ಆಗಿದ್ಯಾ?
ಚೆನ್ನ.
ಹ್ಮ್ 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 ಕರೆಕ್ಟ್ ಆಗೈತೆ.
ನಿಮ್ಗೆ ಟೀ ಬೇಕಾ? ಟೀ.
ಕುಡೀರಿ, ಅಲ್ಲೊಂದಿಟ್ಟು ಇರಿ.
ರಾಮ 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 ಸೀತಾರಾಮ ರಾಮ ರಾಮ. ಜಯ ಜಯ ರಾಮ ಮಾಡುವ. ಜಯ ಜಯ ರಾಮ ಜಯ ಜಯ ರಾಮ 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 ಜಯ ಜಯ ರಾಮ.
ತಾತ, ಅಜ್ಜಿ.
ಬರ್ತೈತೆ ಹಾ.
ಸರಿ ಅಜ್ಜಿ, ಬರ್ತೀನಿ.
ಇಲ್ಲ ಇಲ್ಲ ಇಲ್ಲ.
ಟಾಟಾ ಬಂಗಾರಿ.
ಬಾಯ್ ಬಾಯ್ ಬಾಯ್. ಸಣ್ಣ ಮಾಮನ.
ಡ್ರೆಸ್ ಹಾಕ್ಬೇಕು.
ಅದು ಚಿರು ಮಾಮನ್ ಹುಡುಕ್ತೈತೆ.
ಅಲ್ಲಿ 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 ಅಲ್ಲಿ.
ಇಲ್ಲ ನೋಡಿಲ್ಲಿ, ಇಲ್ಲಿದಿ ನೋಡಿಲ್ಲಿ.
ಜೋರ ಮಾತಾಡಿ.
ಸರಿ ಸರಿ.
ಸರಿ, ಬಾಯ್ ಬಾಯ್.
ಪ್ರಭು.
ಸರಿ ಸರಿ ಅಜ್ಜಿ, ಬಾಯ್ ಗಾನ. ಸರಿ ಅತ್ತೆ.
I just wanna be alone.